ಎಲ್ಲರಿಗೂ ಜೈ ಜಿನೇಂದ್ರ. ನಾನು ವತ್ಸಲಾ ಮಂಜಯ್ಯ ಜೈನ್ ಕಂಚಿಕೊಪ್ಪ, ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ವಿಷಯ ಭಗವಾನ್ ಸುಮತಿನಾಥರು. ಅಯೋಧ್ಯಾಪುರಿಯಲ್ಲಿ ಮೇಘಪ್ರಭು ಮಹಾರಾಜಂಗಂ ಸುಮಂಗಲಾ ದೇವಿಗಂ ಮಘ ನಕ್ಷತ್ರದಲ್ಲುದಯಿಸಿದ ಸುವರ್ಣವರ್ಣಮನುಳ್ಳ ನಲವತ್ತು ಲಕ್ಷ ಪೂರ್ವಾಯುಷ್ಯಮನುಳ್ಳ ಚಕ್ರವಾಹಕ ಲಾಂಛನಮನುಳ್ಳ ತುಂಬುರು ವಜ್ರಾಂಕುಶ ಯಕ್ಷ ಯಕ್ಷಿಯರನ್ನುಳ್ಳ ಇಕ್ಷ್ವಾಕು ವಂಶಮನುಳ್ಳ ಸಮ್ಮೇದ ಪರ್ವತದ ಅವಿಚಲ ಕೂಟದಲ್ಲಿ ಕರ್ಮಕ್ಷಯಮಂ ಮಾಡಿದ ಶ್ರೀ ಸುಮತಿ ತೀರ್ಥೇಶ್ವರಂಗೆ ನಮಸ್ಕಾರಮಂ ಮಾರ್ಪಂ. ಭವ್ಯವಾದಂತಹ ದಾತಕಿ ಖಂಡದಲ್ಲಿ ಪೂರ್ವದಲ್ಲಿರುವ ಮೇರುವಿನ ಸೀತಾ ನದಿಯ ಉತ್ತರ ದಿಕ್ಕಿನಲ್ಲಿ ಪುಷ್ಕಲಾವತಿ ಎಂಬ ದೇಶದ ಪುಂಡರೇಕಿಣಿ ನಗರದಲ್ಲಿ ಋತಿಷೇಣನೆಂಬ ರಾಜನಿಗೆ ಪೂರ್ವಜನ್ಮದ ಪುಣ್ಯದಿಂದ ನಿತ್ಯವೃದ್ಧಿ ಉಳ್ಳ ರಾಜ್ಯ ಸಂಪತ್ತು, ಸರ್ವ ಶತ್ರುಗಳನ್ನ ಜಯಿಸಿದವನಾಗಿ, ವ್ಯಸನ ಕೋಪವಿಲ್ಲದವನಾಗಿ ಕೋಶಾದಿ ಸಂಪತ್ತುಗಳನ್ನ ಅನುಭವಿಸುತ್ತಾ ಅರಹತ್ ಪರಮೇಶ್ವರನೇ ದೇವರು ಕಾಮಕ್ಕಿಂತಲೂ ಅರ್ಥ ಧರ್ಮಗಳು ಹೆಚ್ಚೆಂದು ಭಾವಿಸಿದ್ದ. ಅನುಕೂಲತೆಯಿಂದ ಅರ್ಥ ಕಾಮಗಳನ್ನು ಹೆಚ್ಚಿಸುತ್ತಾ ಪೃಥ್ವಿಯನ್ನ ಪಾಲಿಸುವ ಋತಿಷೇಣನಿಗೆ ಬಹುಕಾಲ ಕಳೆಯುತ್ತಿರಲು ಪ್ರಾಣಿಗಳಿಗೆ ಕ್ಷೇಮ ಯಾವುದು? ಈ ರೀತಿಯಾಗಿ ವಿಚಾರಿಸಿ ಅರ್ಥ ಕಾಮಗಳಿಂದ ಸಂಸಾರ ವೃದ್ಧಿಯಾಗುವುದು ಸುಖವಿಲ್ಲ. ದೋಷರಹಿತವಾದ ಧರ್ಮದಲ್ಲಿ ಸರ್ವೋತ್ಕೃಷ್ಟವಾದ ಸುಖವಿದೆ ಎಂದು ತಿಳಿದು ಅತಿರಥನಿಗೆ ರಾಜ್ಯಭಾರ ನೀಡಿ ದೀಕ್ಷೆ ಸ್ವೀಕರಿಸಿದ. ಏಕದಶಾಂಗ ಶಾಸ್ತ್ರ ತಿಳಿದು ಷೋಡಶ ಭಾವಗಳನ್ನ ಹೊಂದಿ ತೀರ್ಥಂಕರ ನಾಮಕರ್ಮವನ್ನ ಬಂಧ ಮಾಡಿಕೊಂಡರು. ಆಯುವಿನ ನಂತರ ವೈಜಯಂತ ವಿಮಾನದಲ್ಲಿ ಒಂದು ಗುಡ್ಡು ಮೊಳ ಶರೀರ ಅಳತೆ ಉಳ್ಳವರಾಗಿ ಅಹಮೀಂದ್ರ ದೇವನಾಗಿ ಹದಿನಾರು ತಿಂಗಳಿಗೆ ಒಂದು ಸಲ ಉಸಿರಾಡುವವರು, ಮೂವತ್ಮೂರು ವರ್ಷಕ್ಕೆ ಒಂದು ಸಾರಿ ಮಾನಸ ಆಹಾರ ಸೇವಿಸುವವರಾಗಿ ಶುಕ್ಲಲೇಶೆ ಉಳ್ಳವರಾಗಿ ಅಹಮೀಂದ್ರ ಸುಖವನ್ನ ಅನುಭವಿಸಿ ಆಯುವಿನ ಕೊನೆಯಲ್ಲಿ ಚ್ಯುತನಾಗಿ ಅಂದರೆ ಭಗವಾನ್ ಅಭಿನಂದನರು ಮುಕ್ತಿಯನ್ನ ಹೊಂದಿ ಒಂಬತ್ತು ಲಕ್ಷ ಕೋಟಿ ಅಂತರ ಮಧ್ಯ ಕಾಲ ಕಳೆಯುತ್ತಿರಲು ಜಂಬೂದ್ವೀಪ ಭರತಖಂಡದಲ್ಲಿ ಅಯೋಧ್ಯೆಯ ಇಕ್ಷ್ವಾಕು ವಂಶದಲ್ಲಿ ಮೇಘರಥನ ಪತ್ನಿಯಾದ ರಾಣಿ ಸುಮಂಗಲಾದೇವಿ ರತ್ನವೃಷ್ಟಿಗಳಿಂದ ಪೂಜಿಸಲ್ಪಟ್ಟವಳಾಗಿ ಹದಿನಾರು ಸ್ವಪ್ನವನ್ನ ಕಂಡು ಸ್ವಪ್ನದ ಕೊನೆಯಲ್ಲಿ ಮುಖವನ್ನು ಪ್ರವೇಶಿಸುವ ಆನೆಯನ್ನ ಕಂಡು ಪ್ರಾತಃ ಕಾಲದಲ್ಲಿ ಪತಿಯಿಂದ ಸ್ವಪ್ನದ ಫಲವನ್ನ ತಿಳಿದು ಸಂತೋಷ ಹೊಂದಿದಳು. ನವಮಾಸದ ನಂತರ ಚೈತ್ರ ಶುಕ್ಲ ಏಕಾದಶಿಯ ಬ್ರಹ್ಮಯೋಗದಲ್ಲಿ ಜಿನ ಬಾಲಕನ ಜನನವಾಯಿತು. ಅರಮನೆಯಲ್ಲಿ ವೈಭವವೇ ವೈಭವ. ಜನ್ಮಾಭಿಷೇಕದ ನಂತರ ಸುಮತಿ ಎಂದು ನಾಮಕರಣ ಮಾಡಲಾಯಿತು. ಜಿನ ಬಾಲಕನ ಅವಯವಗಳು ಚಂದ್ರನ ಅಂಶಗಳೇ ಎಂಬಂತೆ ಸ್ಪಷ್ಟವಾಗಿ ಶೋಭಿಸುತ್ತಿದ್ದವು. ಬಾಲಕನ ಸೌಂದರ್ಯ ವರ್ಣನೆಯನ್ನು ಮಹಾಪುರಾಣದಲ್ಲಿ ಸುಂದರವಾಗಿ ವರ್ಣಿಸಿದ್ದಾರೆ.
ಸೌಂದರ್ಯ ರಾಶಿಯಂತಿದ್ದ ಜಿನಬಾಲಕ ಸಕಲ ವಿದ್ಯೆಗಳಿಂದ ಪಾರಂಗತನಾಗಿ ಹತ್ತು ಲಕ್ಷ ಪೂರ್ವಕಾಲ ಕುಮಾರಾವಸ್ಥೆ ಕಳೆಯುತ್ತಿರಲು ಹಿತಕರವಾದ ಧರ್ಮದಲ್ಲಿ ಯಾವಾಗಲೂ ನಿಶ್ಚಿಂತೆಯಾಗಿ ಸುಖದ ಸಾರವನ್ನ ಹೊಂದಿ ಮಧ್ಯಸ್ಥ ಭಾವದಿಂದ ಶೋಭಿಸುವ ಸುಮತಿನಾಥರಿಗೆ ಸರಿಹೊಂದುವ ಕನ್ಯೆಯರೊಂದಿಗೆ ವಿವಾಹ ಮಾಡಲಾಯಿತು. ಕೆಲ ಸಮಯ ಸಂಸಾರದಲ್ಲಿದ್ದು ವಿ ಕೆಲ ಸಮಯ ಸಂಸಾರದಲ್ಲಿದ್ದು ನಂತರ ಮತಿ ಶ್ರುತ ಅವಧಿ ಜ್ಞಾನಿಯಾದ ನಾನು ಅಹಿತದಿಂದ ವ್ಯಕ್ತನಾಗಿರುವುದು ಹೇಗೆ? ವೈರಾಗ್ಯ ಉಂಟಾಗದೆ ಆತ್ಮನಿಗೆ ಸುಖವೆಲ್ಲಿ? ಈ ರೀತಿಯಾಗಿ ವಿಚಾರಿಸಿ ವೈರಾಗ್ಯ ಭಾವವನ್ನು ಹೊಂದಿ ಅವಯ ಎಂಬ ಪಲ್ಲಕ್ಕಿಯಲ್ಲಿ ಹೊರಟು ಸಹೇತುಕವನದಲ್ಲಿ ವೈಶಾಖ ಶುಕ್ಲ ನವಮಿಯಂದು ಒಂದು ಸಾವಿರ ರಾಜರೊಡನೆ ಆರು ಉಪವಾಸದ ನಂತರ ದೀಕ್ಷೆಯಾಯಿತು. ಎರಡು ದಿನದ ನಂತರ ಸೌಮನಸವೆಂಬ ನಗರದ ಪದ್ಮನೆಂಬ ರಾಜ ಆಹಾರ ದಾನ ಮಾಡಿದ. ಪಂಚಾಶ್ಚರ್ಯಗಳಾದವು. ಸಹೇತುಕವನದಲ್ಲಿ ಇಪ್ಪತ್ತು ವರ್ಷ ಛದ್ಮಾವಸ್ಥೆಯನ್ನು ಕಳೆದು ಪ್ರಿಯಂಗು ವೃಕ್ಷದ ಕೆಳಗೆ ಎರಡು ಉಪವಾಸದ ನಂತರ ಚೈತ್ರ ಶುಕ್ಲ ಏಕಾದಶಿಯಂದು ಕೇವಲ ಜ್ಞಾನವಾಯಿತು. ಭವ್ಯವಾದ ಸಮವಸರಣ ರಚನೆಯಾಯಿತು. ಶ್ರೇಷ್ಠವಾದ ವೃದ್ಧಿಧಾರಿ ತಪೋ ಅತಿಶಯಗಳುಳ್ಳ ಚಮರ ಮೊದಲಾದ ಒಂದು ನೂರ ಹದಿನಾರು ಗಣಧರರಿದ್ದರು. ಏಕದಶಾಂಗ ಜ್ಞಾನಿಗಳು, ಚತುರ್ದಶ ಪೂರ್ವಶಾಸ್ತ್ರಜ್ಞರು, ಶಿಕ್ಷಕಿಯ ಅವಧಿ ಜ್ಞಾನಿಗಳು, ಕೇವಲ ಜ್ಞಾನಿ ಮುನಿಗಳು, ವೈಖರಿ ವೃದ್ಧಿ ಮುನಿಗಳು, ಮನಪರ್ಯಾಯ ಜ್ಞಾನಿ ಮುನಿಗಳು, ಹೀಗೆ ಮೂರು ಲಕ್ಷ ಇಪ್ಪತ್ತು ಸಾವಿರ ತಪಸ್ವಿಗಳು, ಮೂರು ಲಕ್ಷ ಮೂವತ್ತು ಸಾವಿರ ಆರಿಕೆಯರು, ಎಂಟು ಲಕ್ಷ ಶ್ರಾವಕ ಶ್ರಾವಕಿಯರು, ಅಸಂಖ್ಯಾತ ದೇವದೇವಿಯರು, ಪ್ರಾಣಿ ಪಕ್ಷಿಗಳಿರುವ ಭವ್ಯವಾದ ಸಮವಸರಣ ಹದಿನೆಂಟು ವಿಶೇಷ ಕ್ಷೇತ್ರಗಳಲ್ಲಿ ವಿಹರಿಸಿ ಉತ್ತಮವಾದ ಫಸಲು ಕೊಡುವ ಬೀಜ ಬಾ ಬೀಜ ವಿಶೇಷದಂತೆ ಭವ್ಯ ಜೀವಿಗಳಿಗೆ ತಿಳಿಯುವ ಭಾಷೆಯಲ್ಲಿ ದಿವ್ಯಧ್ವನಿ ಹೊರಟಿತು. ವಿಹಾರ ತ್ಯಜಿಸಿ ಒಂದು ಸಾವಿರ ಮುನಿಗಳೊಡನೆ ಸಮ್ಮೇದ ಪರ್ವತದ ಅವಿಚಲ ಕೂಟದಲ್ಲಿ ಒಂದು ತಿಂಗಳು ಪ್ರತಿಮಾ ಯೋಗವನ್ನ ಮಾಡಿ ಚೈತ್ರ ಶುಕ್ಲ ಏಕಾದಶಿಯಂದು ನಿರ್ವಾಣ ಹೊಂದಿದರು. ಜಬಲೋ ಸುಮತಿನಾಥ ಭಗವಾನ ಕೀ ಜೈ ಹೋ. ಅವಕಾಶಕ್ಕಾಗಿ ಧನ್ಯವಾದಗಳು.